ಗುಂಡು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. So ಇವತ್ತು ಸ್ಯಾಟರ್ಡೆ, ಈಗ ಬೆಳಗ್ಗೆ 9:45. ಏನು ಮಾಡ್ತಿದ್ಯಾ ಚಿನ್ನಿ? ಒದೆ ಕೊಡ್ತೀನಿ ಬಿಡಲ್ಲ, ಹಾಕು. ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಅಮ್ಮ ಮನೆಗೆ ಬಂದು ಕೋಲ್ಡ್ ಆಗಿಬಿಟ್ಟಿದೆ ನೋಡಿ. ಇದು ಏನು ಮಾಡ್ತಿದೆ ಪೋಲಿ? ಹಾಯ್, ಏನು ಮಾಡ್ತಿದ್ಯಾ? ಕೊಕ್ಕೋ ಕೊಕ್ಕೋ ಹತ್ರ ಏನು ಮಾಡ್ತೀಯ ಈಗ? ಎಲ್ಲ ಹಾಕ್ತೀಯಾ? ಒದೆ ಕೊಡ್ತೀನಿ. ಗಾಯ್ಸ್ ನೋಡಿ, ಇಲ್ಲಿ ಒಂದು ದೊಡ್ಡದು ಪಿಂಪಲ್ಲು, ಇಲ್ಲಿ ಪಿಂಪಲ್ಲು, ಬ್ಲ್ಯಾಕು, ಟ್ಯಾನ್ ಎಲ್ಲ ಆಗಿದೆ ಅಮ್ಮ ಮನೆಗೆ ಬಂದು. ಈಗ ಸ್ಯಾಟರ್ಡೆ. ಇವತ್ತು ನಾನು ಆಗಲೇ ಹೇಳ್ದಂಗೆ ಸ್ನಾನ ಆಯಿತು. ಇವತ್ತು ನಾವು ಒಂದು ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಆಲ್ರೆಡಿ ನೀವು ತಮ್ನೇಲ್ ಮತ್ತು ಟೈಟಲಲ್ಲಿ ನೋಡಿರ್ತೀರ ಯಾವ ದೇವಸ್ಥಾನ ಅಂತ. ತುಂಬ ಖುಷಿ ಆಗ್ತಿದೆ, ತುಂಬ ದಿವಸ ಆದಮೇಲೆ ಹೋಗ್ತಿರೋದು. ಇಲ್ಲಿ ನಮ್ಮ ಅಪ್ಪಂಗೆ ನೀರು ಕಾಯಿಸ್ತಾ ಇದ್ದೀನಿ. ಅಪ್ಪ ಹಸಿಗೆ ಹುಲ್ಲು ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಯಾಕೆಂದರೆ ನಾವು ಟೆಂಪಲ್ಗೆ ಹೋದರೆ ಹುಲ್ಲಾಕಿ ಹೋಗ್ಬೋದು, ಎಲ್ಲೂ ಕಟ್ಟೋಕ್ಕಾಗಲ್ಲ, ನೋಡ್ಕೊಳಕ್ಕಾಗಲ್ಲ ಅಂತ. ಅವು ಹೊಸ್ದಾಗಿ ಬಂದಿರೋ ಅಂಥದ್ದು ಬೋಬವ ನಾಯಿ ಕೂಡ ನಮ್ಮ ಮನೆಗೆ ಹೊಸ್ದಾಗಿ ಬಂದಿದೆ. ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ. ಯಾ, ನಾನು ಆಗಲೇ ಹೇಳ್ದಂಗೆ ಇನ್ನೂ ಟಿಫನ್ ಮಾಡಿಲ್ಲ, ಡೈರೆಕ್ಟ್ ಅಲ್ಲೇ ಹೋಗಿ ಊಟ ಮಾಡೋಣ ಅಂತ. ಅಂದರೆ ದೇವಸ್ಥಾನ ಹೋಗ್ಬೇಕಾರೆಲ್ಲ ನನಗೆ ಊಟ ಮಾಡ್ಕೊಂಡು ಹೋದರೆ ಇಷ್ಟ ಆಗಲ್ಲ. ಅಪ್ಪ ಕೂಡ ಇನ್ನೂ ಏನೂ ತಿಂದಿಲ್ಲ, ಅವರು ಹುಲ್ ಥರ ಹೋಗಿದ್ದಾರೆ. ಯಾ, ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಇದು ನನ್ನ ಸಿಂಪಲ್ ಔಟ್ಫಿಟ್ ಈ ರೀತಿಯಾಗಿದೆ. ಫುಲ್ ಟ್ರೆಡಿಷ್ನಲ್ಲು. ಇವತ್ತು ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಓಕೆನಾ? ನೋಡಿ ಇಲ್ಲಿ ಅಪ್ಪ ಕಣೋ, ಈ ಕಡೆ ಬರೋ. ಸೊ ಅವರು ನನಗೆ ನಮ್ಮ ಅಜ್ಜಿಗೆ ಇಬ್ಬರಿಗೂ ನೀರು ಕಾಯಿಸ್ತಿದ್ದಾರೆ. ಸುಮ್ಮನಿರು, ಇಕ್ಕಲ್ಲಿ ಅದು ಊರೇ ಮಾಡೋ ಅಂಥದ್ದು. ಯಾರಾದರೂ ಹಳ್ಳಿಯಲ್ಲಿ ನನ್ನ ವ್ಲಾಗ್ಸ್ ನೋಡ್ತಿರೋ ಗೊತ್ತಿರುತ್ತೆ. ಅದನ್ನು ತೊಗೊಂಡು ಓದಿದ್ರೆ ನೀಟಾಗಿ ಉರಿ ಆಗುತ್ತೆ. ನೋಡಿ, ನಮ್ಮ ಮನೇಲಿ ಸೌದಿಗೇನು ಬರ ಇಲ್ಲ. ಆ್ಯಂಡ್ ನೋಡಿ, ನಮಗೇನು ಇದು ನೆಸೆಸಿಟಿ ಇಲ್ಲ. ಏಕೆ ಅಂದರೆ ನೋಡಿ ಇಲ್ಲಿ ಬಾಯ್ಲರ್ ಇದೆ, ಬಟ್ ಅದರಲ್ಲಿ ನಾವು ಮಾಡಲ್ಲ. ಅಜ್ಜಿ ಪೂಜೆ ಮಾಡ್ತಿದ್ದಾರೆ, ಅಲ್ಲಿ ಒಳಗೆ ಪೂಜೆ ಮಾಡ್ತಾ ಇದ್ದಾರೆ. ನಾನಿಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ.
ನೋಡಿ, ಇದು ಗೊಂಬೆ ಗೊಂಬೆ. ಇಲ್ಲಿ ಬೆಳಗ್ಗೆ ಉಪ್ಪಿಟ್ಟು ಮಾಡಿದೆ, ನಾನೇ ಪ್ರಿಪೇರ್ ಮಾಡಿದ್ದೆ. ಹಾಂ, ಬರ್ತೀನಿ. ನಾನೇ ಪ್ರಿಪೇರ್ ಮಾಡಿದ್ದೆ, ಇನ್ನೂ ತಿಂದಿಲ್ಲ, ತಿನ್ನಲ್ಲ. ನೋಡೋಣ, ಅಲ್ಲೇ ತಿನ್ನೋದು. ಈ ವ್ಲಾಗ್ ಫುಲ್ಲು ನೋಡಿ, ನಿಜವಾಗ್ಲೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅಲ್ಲೊಂದು ಸ್ವಲ್ಪ ಇದಿತ್ತು, ಏನು ಗರಿ, ತೆಂಗಿನ ಗರಿ ಹಾಕ್ದೆ. ಸೊ ಹಾಗಾಗಿ ಅದು ನೀಟಾಗಿ ಉರಿತಾ ಇದೆ. ನನಗೆ ನಮ್ಮ ಅಪ್ಪಂಗೆ ಕಾಸು ಕೊಡೋಕೆ ಇಷ್ಟ. ತಡಿ ಚಿನ್ನಿ ಇಲ್ಲಿ. ಅವ್ರು ಆಮೇಲೆ ತಣ್ಣೀರೇ ಹಾಕೊಂಬಿಡ್ತಾರೆ, ತೋರಿಸ್ತೀನಿ. ತಣ್ಣೀರೇ ಹಾಕೊಂಬಿಡ್ತಾರೆ ನೋಡಿ. ಇಲ್ಲಿ ಈ ರೀತಿ ಹಿಂಗಿಟ್ರೆ ಉರಿ ಆಗುತ್ತೆ. ನೀರು ಕಾಯ್ಬೇಕು ಅವ್ರಿಗೆ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅಂಡ ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕಲ್ಲ, ಸೊ ಹಾಗಾಗಿ ನೀರು ಎನಿ ಟೈಮು ನಮ್ಮ ಕಡೆ ಬರ್ತಿರುತ್ತೆ, ನೀರಿಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ನೋಡಿ ಇಲ್ಲಿ ತೆಂಗಿನ ಸೊಸಿ ಆ್ಯಂಡ್ ಅಲೋವೆರಾ ಗಿಡ ನೋಡಿ ಹೇಗೆ ಮಾಡಿದ್ದಾರೆ ನಮ್ಮ ಮನೇಲಿ. ಆ್ಯಂಡ್ ನೋಡಿ ಚಿನ್ನು, ಏನು ಮಾಡ್ತಿದ್ಯಾ? ಬಾ ಕಾಯಿ ನೋಡಿ. ಇದು ಬಂದು ಆ ಗಿಡದ ಹೆಸ್ರು ಏನೋ ಇದೆ, ಮರ್ತೋಗಿದೆ. ನೋಡಿ ಇಲ್ಲಿ ಚೆಂಡು ಹೂವಿನ ಗಿಡ, ಅಲೋವೆರಾ ಗಿಡ ನನ್ನ ಫೇವ್ರೇಟ್. ಹೇಗೆ ಮಾಡಾಕಿದ್ದಾರೆ ನಮ್ಮ ಮನೇಲಿ. ಆ್ಯಂಡ್ ಇದು ನಾನು ಲಾಸ್ಟ್ ಟೈಮ್ ತುಮಕೂರಿಂದ ತಂದ್ಕೊಟ್ಟಿದ್ದು ನಮ್ಮ ಅಮ್ಮಂಗೆ ಸ್ನೇಕ್ ಪ್ಲ್ಯಾಂಟು. ಇದು ಹೂವಿನ ಗಿಡ. ಹೂವಿನ ಗಿಡ ತುಂಬ ಇದೆ ನಮ್ಮ ಮನೇಲಿ. ನಮ್ಮ ಮನೇಲಿ ಎಲ್ರಿಗೂ ಹೂವಿನ ಗಿಡ ಇಷ್ಟ. ಸೊ ಹಾಗಾಗಿ ಏನು ಕೀಳ್ತೀಯ? ಕನಕಾಂಬ್ರ ಗಿಡ ಯಾಕೆ ಕೀಳ್ತೀಯಾ? ನೋಡಿ, ಇದು ಬಂದು ನುಗ್ಗೆ ಸೊಪ್ಪಿನ ಸಾರು, ನುಗ್ಗೆ ಸೊಪ್ಪಿನ ಸಾರಲ್ಲಿ ಸಾರಿ, ನುಗ್ಗೆ ಸೊಪ್ಪಿನ ಗಿಡ. ನುಗ್ಗೆ ಸೊಪ್ಪು ಅಲ್ಲಿ ಸಾರು ಮಾಡ್ಕೊಂಡು ತಿನ್ನೋಕೆ ನಮ್ಮ ಮನೆಗೆ ಇಷ್ಟಪಡ್ತಾರೆ. ಬಿಡು ಚಿನಿ, ಒದ ಕೊಡ್ತೀನಿ ಬಿಡ ಗುಂಡ. ನೋಡಿ ನಮ್ಮ ಅಜ್ಜಿ ಇಲ್ಲಿ ಪಾತ್ರೆ ಬೆಳಗ್ತಾರೆ ಡೈಲಿ. ಇದು ನಮ್ಮ ಈ ತುಂಬ ಗಿಡ ಹಾಕಿದೆ ನಾನು ಫಸ್ಟ್ ಇದ್ದಾಗ, ಈಗ ಎಲ್ಲ ಇಲ್ಲ, ಸ್ವಲ್ಪ ಆಗಿದೆ. ಬಿಡು ಚಿನ್ನಿ. ಗುಲಾಬಿ ಗಿಡ ಮತ್ತು ಇನ್ನೂ ಉದ್ದ ಉದ್ದ ಹೂವಿನ ಗಿಡ ಎಲ್ಲ ಮುಂದೆ ಇದೆ. ಬಾ ಹೋಗೋಣ, ಬಾ ಹೋಗೋಣ. ಸ್ಲಿಪ್ಪರ್ ಹಾಕೋ ಬಂದಿಲ್ಲ ನೋಡಿ, ಅದು ಪೋಲಿ, ನಾನು ಹಾಕೋ ಬಂದಿಲ್ಲ. <laughs> ಅಪ್ಪಂಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನು ನಮ್ಮ ಅಪ್ಪ ಬಂದಿಲ್ಲ. ಉರಿ ಮಾಡಬೇಕು. ಬಿಡ್ತೀನಿ, ಒದೆ ಕೊಡ್ತೀನಿ. ಬಿಟ್ಟರೆ ಗಿಡನೇ ಕಿತ್ತಾಕ್ಬಿಡ್ತಾಳೆ. ನೋಡಿ ಇಲ್ಲಿ ಪಿಂಪಲ್ ಆಗ್ಬಿಟ್ಟಿದೆ ನನಗೆ, ಹೇಗಾಗಿದೆ ನೋಡಿ ಪಿಂಪಲ್. ನಮ್ಮ ಅಮ್ಮವ್ರ ಮನೆ ನೀರು, ತಿಪ್ಟೂರು ನೀರು ಚೇಂಜ್ ಅಲ್ಲ, ಸೊ ಹಾಗಾಗಿ. ಆ್ಯಂಡ್ ನಿವ್ಯಾ ಮಾಯ್ಶ್ಚರೈಸರ್ ಅಲ್ಲಿ ನಮ್ಮ ಅಮ್ಮ ಯೂಸ್ ಮಾಡ್ತಾರೆ, ಅದನ್ನು ಅಪ್ಲೈ ಮಾಡಿದೆ. ನಮ್ಮ ಅಣ್ಣ ಯೂಸ್ ಮಾಡ್ತಾನದು, ಅದನ್ನು ಅಪ್ಲೈ ಮಾಡಿದೆ. ಸೊ ಅದಕ್ಕೆ ಬಂತಾ ಅಥವಾ ವಾಟರ್ ಪ್ರಾಬ್ಲಮ್ಮ ಗೊತ್ತಿಲ್ಲ.
ಸ್ವಲ್ಪ ಡ್ರೈ ಅನಿಸ್ತಿತ್ತು ಅಂತ ನಿವ್ಯಾ ಯೂಸ್ ಮಾಡಿದೆ. ಇಷ್ಟು ದಿವಸ ನಾನು ಅದನ್ನೇ ಯೂಸ್ ಮಾಡ್ತಿದ್ದೆ. ಒಂದು 3 ವರ್ಷದಿಂದ ಚೇಂಜ್ ಮಾಡಿದ್ದೆ ಅಷ್ಟೇ. ಅದಕ್ಕೇನಾದರೂ ಪಿಂಪಲ್ ಆಯಿತಾ ಗೊತ್ತಿಲ್ಲ. ಬಾ ಗುಂಡ ಬಾ, ನೋಡಿ ನೋಡಿ ಇಲ್ಲಿ ಪೋಲಿ ಏನು ಮಾಡ್ತೈತೆ, ಗಿಡ ಕೇಳ್ತೈತೆ. ಬರ ಬರ ಬರ, ಊರೇ ಮೇಡಮ್ ಬರ ಬಾಬಂಗೆ. ಹ್ಞೂ ಈಯ ಈಯ ಬೇಕಂತ ಬಾ, ಬೀಳ್ತೀಯಾ? ಊರಿ ಮಾಡ್ಬೇಕೀಗ ನಾವು. ಗಾಯ್ಸ್ ನೋಡಿ, ಒಬ್ಬರೇ ಅಲ್ವಾ, ಕಾಣಿಸ್ತಿಲ್ಲ ಅನ್ಸುತ್ತೆ ನಿಮಗೆ. ಇದು ಹಿಂಗೆ ಮುಚ್ಚಿಸಿದ್ರೆ ಬೇಗ ಕಾಯುತ್ತೆ ಅಂತ. ನಾಯಿ ತೋರಿಸ್ತೀನಿ ಬಾಯ್, ನಾಯಿ ಮಲಗಿಬಿಟ್ಟಿದೆ. ಬಾ ಮನೆ ಈ ಕಡೆ ಬಾ. ಅಯ್ಯೋ ಅಪ್ಪ ಕಣೆ, ಈ ಕಡೆ ಬಾರೋ. ಗಾಯ್ಸ್ ಇದು ಬಂದು ನಮ್ಮ ನೇಯ ಹೊಸ ಕ್ಯೂಟಿ, ಚೆನ್ನಾಗಿದೆ ಅಲ್ಲ? ಸೇ ಹಾಯ್ ಮಾಡೋ, ಹಾಯ್ ಮಾಡೋ. ನೀರಿಟ್ಟಿದ್ದೀವಿ. ತುಂಬ ದಿವಸದಿಂದ ಅನ್ಕೋತಿದ್ವಿ ನಾವು, ಡೈಲಿ ದಿನ ಬಿಟ್ಟು ದಿನ ಸ್ನಾನ ಮಾಡಿಸ್ತೀವಿ ಇದಕ್ಕೆ. ಗುಂಡಾ ಏಯ್ ಏನು ಯಾಕೆ ವಾ ವಾ ಏನಪ್ಪ? ಏ ನೀನು ಯಾಕೆ ಅದಕ್ಕೆ ಸೊಪ್ಪು ಹಾಕ್ತೆ? ಅದೇನು ಹಸು ಏನಾ? ನೋಡಿ ಅವ್ನು ಅದನ್ನೇ ತಿಂತಾ ಇದ್ದಾನೆ ಕಳ್ಳ. ಬಿಸ್ಕೆಟ್ ತಂದ್ಕೊಡೋ ನೀನು. ನೋಡಿ ಅಲ್ಲಿ ಆ ಕಡೆ ಇದೆಯಲ್ಲ ಹಸು, ಅದು ಈಟಿಗೆ ಬಂದಿದೆ, ಪ್ರೆಗ್ನೆಂಟ್ ಆಗಿದೆ ಅದು. ಇದು ಈಗ ಹೊಸ್ದಾಗಿ ಬಂದಿರೋಂಥದ್ದು. ಚಿನ್ನು ಚಿನ್ನು, ಇದು ಹೆಣ್ಣಾಯಿ ಮರಿ, ಗಂಡಲ್ಲ. ಯಾಕ ಫ್ರೆಂಡ್ಸ್ ನಮ್ಮ ಪಾಪು ನಾಯಿಗೆ ಆವಾಜ್ ಆಗ್ತಿದ್ದಾಳೆ. ಗುಂಡ ಬಾರ, ನಾಯಿ ಬೊಗಳ್ತಿದ್ದಾನೆ. ಗುಂಡ ಬಾ ಹೋಗೋಣ. ಏಯ್ ತಿನ್ನ ಇವ್ ಬಾರೋ ಬಾರೋ, ಕಚ್ತಾನ ಅವನು. ನಡಿ ಹೋಗೋಣ, ನಡಿಯಾ. ಹಾಂ ಇದು ನೋಡ್ರಿ, ಇದು ಪೋಲಿ ಹೆಂಗೆ ಆವಾಜ್ ಹಾಕುತ್ತೆ. ನೀರು ಕುಡಿತಿದ್ಯಾನಾ? ನಡಿ ಮನೆ ಚಿನ್ನ ನೋಡಿ. ಇಷ್ಟೊತ್ತಾ? ಅಯ್ಯೋ ಕಬ್ಬಿಂಗದೆಗೆ ಹೋಯ್ದ, ಯಾಕವ ಹಿಂಗ್ಲಾಟ್ ಮಾಡ್ತೀಯ ತಂತಂದು. ಫ್ರೆಂಡ್ಸ್ ನೋಡಿ, ನಮ್ಮಪ್ಪ ತಂದರು ಲಾಸ್ಟಿಗೂ ಹುಲ್ಲು. ನೋಡಿ ಎಷ್ಟೊಂದು ತಂದು ಗುಡ್ಡೆ ಮಾಡಿದ್ದಾರೆ ಎರಡು ಕರುಗೆ. ಅವ್ರಿಗೆ ತುಂಬ ಇಷ್ಟ ಸಾಕಕ್ಕೆ, ಸೊ ಅದಕ್ಕೆ. ಸೊ ಗಾಯ್ಸ್ ನೋಡಿ, ಇಲ್ಲಿ ಟಿಫನ್ ಯಾರೂ ತಿಂದಿಲ್ಲ, ನಮ್ಮ ಅಜ್ಜಿ ತಿಂದಿಲ್ಲ, ಇನ್ನೂ ಪೂಜೆ ಮಾಡ್ತಿದ್ದೆ, ನಾನು ತಿಂದಿಲ್ಲ, ನಮ್ಮ ಪಾಪು ತಿಂದ್ಲು ಒಂದು ಸ್ವಲ್ಪ, ನಮ್ಮ ಅಪ್ಪ ತಿಂದಿಲ್ಲ, ನಮ್ಮಮ್ಮ ಸ್ವಲ್ಪ ತಿಂದಿದ್ದಾರೆ ಅಷ್ಟೇ. ತಿಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದಾರೆ ಕೆಲಸಕ್ಕೆ.
ಫ್ರೆಂಡ್ಸ್, ಮೇಕಪ್ ಮಾಡ್ಕೊಂಡು ಸ್ವಲ್ಪ BB cream use ಮಾಡ್ಕೊಂಡು, ಸನ್ಸ್ಕ್ರೀನ್ ಯೂಸ್ ಮಾಡ್ಕೊಂಡು, ಮೇಕಪ್ ಮಾಡ್ಕೊಂಡು ಸಿಂಪಲಾಗಿ ಇವಾಗ ಹೊರಟಿದ್ದೀವಿ. ನೋಡಿ, ಅಲ್ಲಿ ನಮ್ಮ ಬೇಬಿ ಬಂದು ಇವಾಗ ಹೊರಗೆ ಹೋಗ್ತಾ ಇರ್ಬೇಕಾದ್ರೆ ನಾವು ಯಾವಾಗಲೂ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋದು. ಅಂದರೆ ನೀಟಾಗಿ ಗಾಡಿ ಎಲ್ಲ ತೊಳ್ಕೊಂಡು ಹೋದರೆ ಚೆಂದ ಅಂತ. ಸೊ ನಮ್ಮಪ್ಪ ಯಾವಾಗಲೂ ಅಷ್ಟೇ ಗಾಡಿಯೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಹೊರಡ್ತಾರೆ. ಈಗ ನಾವು ಹೋಗ್ತಾ ಇದ್ದೀವಿ. ನಮ್ಮಪ್ಪ, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಅನಿಸುತ್ತೆ, ಧರ್ಮಸ್ಥಳಕ್ಕೆ ಹೋಗಿದ್ರು ಅಂತ. ಸೊ ಹಾಗಾಗಿ ಕೂದಲೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನಮ್ಮನೆ ಪೋಲಿ ಯಾವ ರೀತಿ ತಪ್ಕೊಂಡು ಕೂತಿದೆ. ಕಳ್ಳ ಕಳ್ಳ ಅಂದರೆ ಕಳ್ಳ ಅವನು. ಅವನಿಗೆ ತುಂಬ ಇಷ್ಟ ಔಟ್ಸೈಡ್ ಹೋಗೋದಂದರೆ ಇಷ್ಟ ಅವನಿಗೆ. ಬೈಕಲ್ಲಿ ಹೋಗೋದಂದರೆ ಇನ್ನೂ ಇಷ್ಟ ಕಾರ್ಗಿಂತ. ನಮ್ಮ ಪಾಪು ಈ ಥರ ಸ್ಕೂಟಿ ಮತ್ತು ಬೈಕ್ ತುಂಬ ಇಷ್ಟಪಡ್ತಾಳೆ. ಅವಳಿಗೆ ತುಂಬ ಲೈಕ್ ಆಗುತ್ತೆ. ಅಷ್ಟೇ ಅಲ್ಲದೆ ಅವಳಿಗೆ ನಮ್ಮ ಅಪ್ಪ ಅಂದರೆ ನಿಜವಾಗ್ಲೂ ನನಗೂ ಇಷ್ಟಪಡಲ್ಲ, ಅಷ್ಟು ಇಷ್ಟಪಡ್ತಾಳೆ. ಊರಿಗೆ ಹೋದರೆ ನನ್ನ ಹತ್ರ ಇರೋದೇ ಇಲ್ಲ, ನಮ್ಮಪ್ಪ ನಮ್ಮ ಅಮ್ಮನ ಹತ್ರನೇ ಇರ್ತಾಳೆ. ಅವಳಿಗೆ ಅವರಂದರೆ ತುಂಬ ಇಷ್ಟ. ಅವ್ರಿಗೂ ಅಷ್ಟೆ, ನನಗಿಂತ ಇವಾಗ ಡಬ್ಬಲ್ ಪ್ರೀತಿ ಮಗಳಿಗಿಂತ. ನಮ್ಮ ಅಮ್ಮಂಗಂತೂ ಅಷ್ಟೇ, ನನೀಗ ಮಗಳು ಬೇಡ ಮೊಮ್ಮಗಳು ಬೇಕು. ಸೊ ಈ ರೀತಿಯಾಗಿದೆ. ನಾವು ಹೊರಟಿದ್ದೀವಿ, ಈಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಮನೆಯಿಂದ ಅದೊಂದು I think ಒಂದು 15 ಕಿಲೋಮೀಟ್ರು, ಭದ್ರಾವತಿಯಿಂದ 15 ಕಿಲೋಮೀಟ್ರ್ ಅಂತೆ. ನಮ್ಮೂರಿಂದ ಒಂದು 10 ಕಿಲೋಮೀಟ್ರು 15 ಕಿಲೋಮೀಟ್ರ್ ಆಗ್ಬೋದು. ಒಟ್ಟು ಒಂದು ಹಾಫ್ ಆನ್ ಅವರ್ ಜರ್ನಿ ಅಷ್ಟೇ ನಮ್ಮ ಮನೆಯಿಂದ. ಸೊ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೆ ಆಲ್ರೆಡಿ ಟೈಟಲ್ ಮತ್ತು ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ನಾವು ಹೋಗ್ತಾ ಇರೋದು ಉದ್ದಾಂಜನೇಯ ದೇವಸ್ಥಾನಕ್ಕೆ. ಶನಿವಾರ ಆಗಿರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ತುಂಬ ದಿವಸನೇ ಆಗಿತ್ತು ನಾನು ಅಲ್ಲಿಗೆ ಹೋಗಿ. ನಮ್ಮ ಪಾಪು ಹುಟ್ಟಿ ಒಂದು 5 ತಿಂಗಳಿಗೆ ನಮ್ಮ ಮನೇಲೇ ಬಾಣ್ತನ ಮಾಡ್ತಿದ್ನಲ್ಲ, ಆಗೊಂದು ಟೈಮಲ್ಲಿ ಜಾತ್ರೆ ಆಗಿತ್ತು. ಸೊ ಆಗ ಹೋಗಿದ್ದಷ್ಟೇ. ಇದಿರೋದು ದೇವಸ್ಥಾನ ಕಾಡು ಮಧ್ಯೆ ಇದೆ, ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ತುಂಬ ದೂರ ದೂರದಿಂದ ಎಲ್ಲ ಬರ್ತಿರ್ತಾರೆ. ಆ್ಯಂಡ್ ಯಾರಾದರೂ ಭದ್ರಾವತಿಯವ್ರು ನನ್ನ ವ್ಲಾಗ್ಸ್ ನೋಡ್ತಿದ್ರೆ ಕಮೆಂಟ್ ಮಾಡಿ, ಓಕೆನಾ? ನನಗೆ ಖುಷಿ ಆಗುತ್ತೆ, ಓಕೆ ನಮ್ಮೂರವರು ನೋಡ್ತಿದ್ದಾರೆ ಅಂತ. ಸೊ ಆ್ಯಂಡ್ ಈ ದೇವಸ್ಥಾನ ಯಾರಾದರೂ ನೋಡ್ತಿದ್ರೆ ನೀವು ಕೂಡ ಕಮೆಂಟ್ ಮಾಡಿ, ನೋಡಿರೋರು ಕೂಡ ಅದು ನಂಗೆ ಹೇಳಿ ನಾವು ನೋಡಿದ್ದೀವಿ ಅಂತ, ಓಕೆನಾ? ತುಂಬ ಚೆನ್ನಾಗಿದೆ. ಈ ರೀತಿ ತುಂಬ ಬಿಸಿಲು ಗೈಸ್, ಎಷ್ಟು ಬಿಸಿಲು ಅಂದರೆ ನಿಜ ನನಗೆ ಅಷ್ಟು ಬಿಸಿಲು ಅನಿಸ್ತು. ಹೋಗ್ತಾ ಹೋಗ್ತಾ ಫೈನಲಿ ನಾವಿಲ್ಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಸೊ ದೇವಸ್ಥಾನ ಎಂಟ್ರೆನ್ಸ್ ಹೀಗಿದೆ. ಇನ್ನು ತುಂಬ ಚೆನ್ನಾಗಿದೆ. ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಕೋತಿಗಳು ಮಂಗಗಳು ನಿಮಗೆ welcome ಮಾಡುತ್ತೆ. ಹೋಗ್ತಿದ್ದಂಗೆ ಕಾಲು ತೊಳ್ಕೊಂಡು ಒಳಗಡೆ ದರ್ಶನ ಮಾಡೋಕ್ಕೆ ಹೋಗೋಣ ಅಂತ ನಾನು, ನಮ್ಮಪ್ಪ ಮತ್ತು ನಮ್ಮ ಪಾಪು ಹೋಗ್ತಿದ್ದೀವಿ. ನಾವು ಮೂರೇ ಜನ ಬಂದಿದ್ದು, ನಮ್ಮಮ್ಮ ಬಂದಿರಲಿಲ್ಲ, ಅವ್ರಿಗೊಂದು ಸ್ವಲ್ಪ ಕೆಲಸ ಇತ್ತು ಅಂತ.
ಕಾಲು ಅಮ್ಮ
ಏನಾ?
ಕಾಲು.
ಹ್ಞೂ, ಕಾಲು. ನೋಡಿ ಇಲ್ಲಿ ನಿಮಗೆ ಇವಾಗ ನಾನು ತೋರಿಸ್ತೀನಿ. ಮಂಗಗಳು ಇಲ್ಲಿ ಕಾಲು ತೊಳ್ಕೊಳ್ಳೋದು. ಅವಳು ಕಾಲು ಅಂತಿರೋದು ಏನಕ್ಕೆ ಅಂದರೆ ನಾವಲ್ಲಿ ಕಾಲು ತೊಳ್ಕೊಳಕ್ಕೆ ಹೋಗಿದ್ವಿ, ಸೊ ಅದಕ್ಕೆ ಕಾಲು ಕಾಲು ಅಂತಿದ್ದಾಳೆ. ಅದು ಕ್ಯಾಪ್ಚರ್ ಆಗಿಲ್ಲ ಇಲ್ಲಿ.
ಕಾಲು ತೊಳ್ಕೊಳಕ್ಕೆ ಹೋಗಿದ್ವಿ ಅಮ್ಮ, ಕಾಲು ತೊಳ್ಕೊಳಕ್ಕೆ ಹೋಗಿದ್ವಿ ಅಂತಿದ್ದಾಳೆ. ಸೊ ಕಾಲು ತೊಳ್ಕೊಂಡು ನಾವು ಇವಾಗ ಹೊರಟ್ವಿ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಮಾಮೂಲಿ ಡೇ ಶನಿವಾರದಲ್ಲಿ ಜನ ಇರ್ತಾರೆ, ಬಟ್ ಅಷ್ಟೊಂದೇನಿರಲ್ಲ. ಹುಣ್ಮೆಗಂತೂ ತುಂಬ ಜನ ಇರ್ತಾರೆ. ನೋಡಿ, ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಕೋತಿಗಳು ತುಂಬ ಇದ್ದಾವೆ. ಒಂಥರ ಖುಷಿ ಆಗುತ್ತಲ್ವ ಈ ಥರ ನಾವೆಲ್ಲಾದರೂ ಹೋದಾಗ? ನಿಜವಾಗ್ಲೂ ಮನ್ಸಿಗೆ ತುಂಬ ಖುಷಿ ಆಗುತ್ತೆ. ತುಂಬ ನಮ್ಗೆ ಇಷ್ಟ ಆಗಿರೋ ಪ್ಲೇಸ್ಗೆ ತುಂಬ ದಿನ ಆದಮೇಲೆ ಹೋಗೋಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತಲ್ವ? ಸೊ ಗಾಯ್ಸ್ ನೋಡಿ, ಇಲ್ಲಿ ನಾವು ಇಲ್ಲೆಲ್ಲ ಬೇರೆ ಟೈಮಲ್ಲೆಲ್ಲ ತುಂಬ ಜಾಸ್ತಿ ಜನ ಇರ್ತಾರೆ. ಸೊ ಹಾಗಾಗಿ ಈ ಥರ ಎಲ್ಲ ಮಾಡಿರೋದು. ನೀವು ನೋಡಿರ್ತೀರ, ನಿಮಗೆ ಗೊತ್ತಿರುತ್ತೆ ಅಂತ ನಾನು ಅನ್ಕೊತೀನಿ. ಫ್ರೆಂಡ್ಸ್, ನಾನು ಅನ್ಕೋತಾ ಇದ್ದೆ, ನಾನು ಇಲ್ಲಿ ಒಂದು 5 ವರ್ಷದ ಹಿಂದೆ ಬಂದಿದ್ದೆ. ಆಗ ನನಗೆ ಕಾಲೇಜ್, ನಾನಾಗ ಡಿಗ್ರಿನ ಓದಿರಲಿಲ್ಲ, ಸುಮ್ಮನೆ ಹಾಗೆ ಮನೆಯಲ್ಲಿದ್ದೆ. ಆಗ ಈ ದೇವಸ್ಥಾನಕ್ಕೆ ಬಂದಿದ್ದೆ. ನನಗೆ ಹೊರಗಡೆ ಫ್ರೀಯಾಗಿ ಹನುಮಾನ್ ಚಾಲೀಸ ಕೊಟ್ಟರು. ನಾನು ಆ ಟೈಮಿಂದ ಅದನ್ನು ಓದೋಕ್ಕೆ ಶುರು ಮಾಡಿದ್ದೀನಿ, ಇವತ್ತಿನವರೆಗೂ ನಿಲ್ಲಿಸಿಲ್ಲ. ಇವತ್ತಿನವರೆಗೂ ನಂಗೆ ತುಂಬ ಒಳ್ಳೆಯದಾಗಿದೆ. ಸೊ ಮಧ್ಯ ಗ್ಯಾಪಲ್ಲಿ ಆ ಒಂದು ಚೀಟಿ ಎಲ್ಲೋ ಕಳೆದೋಗ್ಬಿಡ್ತು ಫ್ರೆಂಡ್ಸ್. ಮಧ್ಯ ಗ್ಯಾಪಲ್ಲಿ ಅಂದರೆ ನಾನು ಪ್ರೆಗ್ನೆಂಟ್ ಆಗಿ ಇನ್ನೇನು ಡೆಲಿವರಿ ಆಗಬೇಕಲ್ಲ, ಆ ಟೈಮಲ್ಲಿ ಓದೋದು ಎಲ್ಲ ನಿಂತು ಹೋಗಿರೋದ್ರಿಂದ ಕಾಣೆ ಆಗಿಬಿಡ್ತು. ಇವತ್ತು ತಗೊಳ್ಳೇಬೇಕು ಅಂತ ಅಂದ್ಕೊಂಡು ಫೈನಲಿ ತಗೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಸೊ ಫೈನಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ದೇವರನ್ನು ತೋರಿಸ್ತೀನಿ. ಫೋಟೋ ಗಿಟೋ ಏನೂ ತಗೊಳಂಗಿಲ್ಲ ಅಂತ ಹಾಕಿದ್ದಾರೆ ಬೋರ್ಡು, ಬಟ್ ಆದರೂ ಅಲ್ಲಿರೋರೆಲ್ಲ ತೆಗಿತಾಯಿದ್ರು ಅಂತ ನಿಮಗೂ ತೋರಿಸ್ದಂಗೂ ಆಗುತ್ತೆ ಅಂತ ನಾನಿಲ್ಲೊಂದು ಕ್ಯಾಪ್ಚರ್ ಮಾಡಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ನೀವು ಅಲ್ಲಿಂದನೇ ದೇವ್ರ ಹತ್ರ ಬೇಡ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಏನೇ ಇದ್ದರೂ ಖಂಡಿತ ನೆರವೇರುತ್ತೆ ಅಂತೀನಿ. ನಾನು ಕೂಡ ಬೇಡ್ಕೋತೀನಿ, ನಮ್ಮ ಒಂದು ಸ್ವೀಟ್ ಸಬ್ಸ್ಕ್ರೈಬರ್ ಏನು ಅಂದ್ಕೊಂಡ್ರು ಪ್ಲೀಸ್ ನೆರವೇರಿಸು, ಜೈ ಆಂಜನೇಯ, ಜೈ ಜೈ ರಾಮ್ ಶ್ರೀರಾಮ್ ಅಂತ ನಾನು ಕೂಡ ಬೇಡ್ಕೋತೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕೂಡ ಇತ್ತು.
ಆ್ಯಂಡ್ ಇಲ್ಲೊಂದು ಪ್ಲೇಸ್ ಇದೆಯಲ್ಲ, ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಕಾಯಿನ್ಸ್ ಅಂಟಿಸಿದ್ರೆ, ಅಂಟ್ಕೊಂಡ್ರೆ ಅದು ನೆರವೇರುತ್ತೆ ಅಂತ ಇಲ್ಲಿ ಕೆಲವೊಬ್ಬರು ನಂಬಿ ಮಾಡ್ತಾರೆ. ಸೊ ನಮ್ಮಪ್ಪ ಕೂಡ ಟ್ರೈ ಮಾಡ್ತಿದ್ರು, ಅದು ಅಂಟಲಿಲ್ಲ. ಓಕೆನಾ? ಸೊ ಚೆನ್ನಾಗಿದೆ. ಏನಾದರೂ ಒಂದು ಇದ್ದೇ ಇರುತ್ತೆ ಅದ್ರ ಹಿಂದೆ ಅಂತ ನಾನು ಅನ್ಕೋತೀನಿ. ಗಾಯ್ಸ್ ನೋಡಿ, ಇಲ್ಲಿ ನಿಲ್ಲಿಲ್ಲ, ಅದು ಅಂಟಲಿಲ್ಲ, ನಾವು ಅಂಟಿಸಿದ್ದು. ಬಟ್ ಬೇರೆಯವ್ರದ್ದೆಲ್ಲ ನೋಡಿ ಎಷ್ಟು ಪವರ್ಫುಲ್ಲಾಗಿ ನಿಂತಿದೆ ಅಲ್ವಾ? ಸೊ ಯಾ, ಬನ್ನಿ ಇವಾಗ ಹೊರಡೋಣ, ಊಟ ಮಾಡೋಣ. ಊಟ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಸೊ ನೋಡಿ, ಈ ಕಡೆಯಿಂದ ಬಂದು ಏನು ಚಿನ್ನಿ?
ಉಂಗಾ? ಹ್ಞೂ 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 ಸರಿ. ಸೊ ಇಲ್ಲಿ ದೇವಸ್ಥಾನ ಹತ್ರ ಒಂದು ಸ್ವಲ್ಪ ಕೂತ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸೆಲ್ಫಿ.
ಪಿಯ.
ಹ್ಞೂ, ಇಲ್ಲಿ ನೋಡಿ, ನಾನು ಎಡಿಟ್ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಕೂರ್ಸ್ಕೊಂಡಿದ್ದೀನಿ. ಅವಳದು ಮಾತು ಕೇಳೋಕ್ಕಾಗಲ್ಲ, ಯಾಕೆಂದರೆ ಅವಳು ಇನ್ನೂ ಮಲಗಿಲ್ಲ. ರಾತ್ರಿ ಎಡಿಟ್ ಮಾಡ್ತಿದ್ದೀನಿ, ನಾಳೆ ಬರುತ್ತೆ ಈ ವ್ಲಾಗ್, ಓಕೆನಾ? ಖಂಡಿತ ಎಲ್ಲರೂ ನೋಡಿ ಇಷ್ಟಪಡ್ತೀರಾ ಅಂತ ಅನ್ಕೋತೀನಿ.
ಇಂಗ.
ಏನಪ್ಪ?
ಇಂಗ.
ಹ್ಞೂ, ಊಟಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಪ್ರಸಾದ ಪ್ರಸಾದ ಇಸ್ಕೊಳ್ಳೋಕೆ.
ಊಟ. ಅಮ್ಮ.
ಪ್ರಸಾದ ತುಂಬ ಅಂದರೆ ತುಂಬ ಟೇಸ್ಟ್.
ಅಮ್ಮ.
ಏನು ಚಿನಿ?
ಊಟ.
ಊಟ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಪ್ರತಿದಿನ ಇರುತ್ತೆ ಊಟ, ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ತನಕ.
ಇಂಗ. ಅಮ್ಮ. ಅಮ್ಮ. ಇಂಗ.
ಪಾಯಸ, ಪಲ್ಯ ಮತ್ತು ಪಲಾವ್, ಅನ್ನ, ಸಾಂಬಾರು.
ಅಮ್ಮ. ಅಮ್ಮ. ಇಂಗ.
ಉಂಗ ಉಂಗೆ ಅನ್ನ, ಸಾಂಬಾರು, ಪಾಯಸ, ಪಲಾವ್ ಅಂತೂ ಎಲ್ಲ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಊಟ ಕೂಡ ಮಾಡಾಯಿತು. ಈಗ ನೋಡಿ ಇಲ್ಲಿ ನಮ್ಮ ಬೇಬಿ, ಬೇಬಿ ನೋಡಿ ಇಲ್ಲಿ, ಬೇಬಿ ಬೇಬಿ ಅವಳದು ಆಯಿತು ಊಟ, ಊಟ ಅವಳದು ಆಯಿತು. ಊಟ ಮಾಡೋ ಹತ್ರ ಫುಲ್ಲು ರಂಪ ಮಾಡಿಬಿಟ್ಟ ಅವನು. ಸೊ ನಾನಿವಾಗ ಆಗಲೇ ಹೇಳಿದ್ನಲ್ಲ, ನನ್ನ ಫೇವ್ರೇಟ್ ಬುಕ್ಸ್ ಇಸ್ಕೋಬೇಕು, ಹನುಮಾನ್ ಚಾಲೀಸ ಇಸ್ಕೋಬೇಕು ಅಂತ. ಸೊ ಎಸ್, ಅದನ್ನು ಏನೇ ಮಾಡಿದ್ರು ಬಿಡಬಾರ್ದು ಅಂತ ಫೈನಲಿ ತಗೊಂಡೆ.
ಊಟ. ಅಮ್ಮ. ಅಮ್ಮ. ಅಮ್ಮ.
ಏನು ಚಿನ್ನು?
ಅಮ್ಮ.
ಅಮ್ಮ. ಅದ್ಯಾರದು? ಅದ್ಯಾರದು?
ಅದು ಪಾಪ.
ಪಾಪನಾ? ನೋಡಿ ಇಲ್ಲಿ ನಮ್ಮ ಬೇಬಿ, ಅವಳಿಗೆ ದೇವ್ರ ಮೇಲೆ ಭಕ್ತಿ ಭಾಳ ಗಾಯ್ಸ್. ನನಗಿಂತ ನಮ್ಮ ಪಾಪಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ. ಸೊ ಈಗ ಫೈನಲಿ ನೋಡಿ ಇಲ್ಲೆಲ್ಲ ಆಯಿತು, ಪೂಜೆನೂ ಆಯಿತು, ಎಲ್ಲ ಬಂದಿದ್ದ ಕೆಲಸನೂ ಆಯಿತು. ಈಗ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ನೋಡಿ ಅವಳು ನೋಡ್ರಿ, ಅವಳು ಎಷ್ಟು ಕ್ಯೂಟಾಗಿ ನಮ್ಮ ಅಪ್ಪನ್ನ ಹಗ್ ಮಾಡ್ಕೊಂಡು ಎಷ್ಟು ಕ್ಯೂಟಾಗಿ ಹೋಗ್ತಾ ಇದ್ದಾಳೆ ನೋಡಿ. ನಮ್ಮ ಬಂಗಾರ ಅಂದರೆ ಬಂಗಾರ ಅದು. ಪಕ್ಕದಲ್ಲೇ ಇಲ್ಲಿದೆ, ನೋಡ್ತಾ ಇದೆ.
ಬಾಬಾ.
ಬಾಬನಾ? ಯಾರಪ್ಪ ಅದು?
ಪಾಪ.
ಹ್ಞೂ, ನೋಡ್ತಿದ್ದಂಗೆ ಹೇಳ್ತಾಳೆ ಬಾಬಾ ಅಂತ. ನಾನು ಆಗಲೇ ಹೇಳ್ದಂಗೆ ತುಂಬ ಅಂದರೆ ತುಂಬಾ ಬಿಸಿಲು ಫ್ರೆಂಡ್.
ಬಾಬಾ. ಬಾಬಾ.
ಇಲ್ಲಿಲ್ಲ ಮನೆ, ಅಜ್ಜಿ ಮನೆಯೇ ಬೇರೆ, ನಮ್ಮ ಮನೆಯೇ ಬೇರೆ. ಮನೆಗೆ ಬಂದಮೇಲೆ ಇದನ್ನು ಎಡಿಟಿಂಗ್ ಮಾಡ್ತಾ ಇರೋದು.
ಬಾಬಾ.
ತುಂಬ ಬಿಸಿಲು ಫ್ರೆಂಡ್ಸ್ ನಿಜವಾಗ್ಲೂ.
ಬಾಬಾ. ಅಮ್ಮ.
ಆ್ಯಂಡ್ ಇಲ್ಲಿರೋ ಸೈಟ್ ಬಂದು ಏನಪ್ಪ ಬಾಬಾ, ಈ ಸೈಟ್ ಬಂದು ನಾವು ಖರೀದಿ ಮಾಡಿದ್ದೀವಿ ದೇವಸ್ಥಾನ ಹತ್ರ.
ಅಮ್ಮ. ಪಾಪ. ಚೇಚ. ಅಮ್ಮ. ಅಮ್ಮ.
ಏನು?
ಚೇಚ.
ಹ್ಞೂ, 30-40 ನಮ್ಮ ಅಮ್ಮವ್ರು ಖರೀದಿ ಮಾಡಿರೋದು, ಸಾರಿ ನಾವಲ್ಲ, ಓಕೆನಾ?
ಚೋಚಿ.
ಹ್ಞೂ, ಎರಡು ಸೈಟ್ ಖರೀದಿ ಮಾಡಿದ್ದಾರೆ ಇಲ್ಲಿ. ಸೊ ಅದನ್ನು ತೋರಿಸ್ತೀನಿ ಅಂತ ಕರ್ಕೊಂಡು ಹೋಯ್ತು, ಅದನ್ನು ತೋರಿಸ್ಕೊಂಡು ಮನೆಗೆ ಬಂದಾಯಿತು. ಇದನ್ನು ಬುಕ್ಸ್ ತುಂಬ ಚೆನ್ನಾಗಿದೆ ಗೈಸ್, ಯಾರಿಗಾದರೂ ಸಿಕ್ಕಿದ್ರೆ ಚೆನ್ನಾಗಿ ಓದಿ, ಓಕೆ.
ಫ್ರೆಂಡ್ಸ್, welcome back. ಹೋಗಿ ಬಂದ್ವಿ, ಹೋಗಿ ಬಂದು ಸುಸ್ತಾಯಿತು. ಇಲ್ಲಿ ನಮ್ಮ ಬಂಗಾರಿ ನಂಗೆ ಪಾಟಿಸ್ತೈತೆ, ಆಯ್ ಮಾಡ್ತೈತೆ. ಅಮ್ಮ ಪಾಚ್ಕೋ ಬಾ ಅಂತೇಳಿ ಪಾಚಿಸ್ಕೊಂಡಿರೋದಲ್ಲಪ್ಪ. ಅಮ್ಮ ಪಾಚಾನು ಪಾಚಿಸಪ್ಪ, ಕರ್ದಲ್ಲ ಪಾಚಿಸು.
ಹಾಂ ಗುಂಡು, ಪಾಚುಸಪ್ಪ ಪಾಚುಸಪ್ಪ. ಹ್ಞೂ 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 ಹ್ಞೂ. ನೋಡಿದೆಲ್ಲ ಫುಲ್ಲು ರಂಪ ಮಾಡಿದ್ದಾಳಿದಿ. ಪಾಚಿಸು ಪಾಚಿಸು. ಹ್ಞೂ ಹ್ಞೂ. ಹಾಡು ಹೇಳ್ತಿದ್ದಾಳೆ, ಜೊಜೋ ಲಾಲಿ ಜೊಜೋ ಲಾಲಿ. ಗಾಯ್ಸ್, ಇಲ್ಲೊಂದು ಅಪ್ಪುದು ಪಿಂಪಲ್ ಮತ್ತು ಸಿ ನೋಡಿ ಇಲ್ಲಿ ಚಿಕ್ಕಾಪಟ್ಟೆ ಚಿಕ್ಕಾಪಟ್ಟೆ ಪಿಂಪಲ್ ಆಗ್ಬಿಟ್ಟಿದೆ. ಪಾಪ ಕೊಡಪ್ಪ ನನಗೆ. ಇಲ್ಲ, ಇಲ್ಲೊಂದು ಮುತ್ತು ಕೊಡಪ್ಪ ಪಿಂಪಲ್ ಮೇಲೆ. ಇಲ್ಲೇ ಇಲ್ಲೇ ಇಲ್ಲಿ ಇಲ್ಲೇ ಗುಂಡ, ಇಲ್ಲೇ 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 ಮನೆ ನೋಡಿ, ಇದು ಎಷ್ಟು ನೋವಾಗ್ತಾಯಿದೆ ಪಿಂಪಲ್ ಇಲ್ಲೇ. ಆ ಬಾ, ಆ ಪಾವ ಇಲ್ಲ, ಬಾ ಇಲ್ಲಿ ಬಾರಜ್ಜಿ. ಇಲ್ಲ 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 ಇಲ್ಲ. ಅಯ್ಯೋ ಕೂದಲು ಬಿಡ, ಕೂದಲು ಬಿಡ. ಇಲ್ಲ ಇಲ್ಲ ಇಲ್ಲ. ಅಯ್ಯೋ ಅಯ್ಯೋ, ನಾನು ಏನು ಮಾಡ್ಬೇಡ ಅಂತೀನಿ, ಅದನ್ನೇ ಮಾಡ್ತಾಳೆ ನಮ್ಮ ಮನೆ ಪೋಲಿ. ಗಾಯ್ಸ್, ಓಕೆ ಫ್ರೆಂಡ್ಸ್, ಹಾಕೋಗಜ್ಜಿ, ನಾಯಿಗೆ ಹಾಕೋ. ಮಧ್ಯಾಹ್ನ ಉಣಿಲ್ಲ, ಯಾಕೆ ಅಳ್ಸೋಗೈತಾ? ತಿಂತೀಯಾ? ತಿಂತಾಳೇನೋ. ಅಷ್ಟೊಂದು ಯಾಕೆ ತಗೊಂಡಿದ್ದೆ? ನಾಯಿ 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 ಕೊಟ್ಟಿಲ್ವಾ ಇನ್ನ? ಹಾಕೋ, ಮಧ್ಯಾಹ್ನ ಇನ್ನ ಹಾಕಿಲ್ಲ.
ಜಾಸ್ತಿ ಐತೆ, ತಿಂತಾರೆ.
ಹ್ಞೂ, ತಿನ್ಸ್ಬಿಟ್ಟೆ ಹೋಗು ನಾಯಿಗೆ ಹಾಕೋಕ್ಕೆ.
ನೀರು ಕುಡ್ಸೆ.
ಸುಮ್ಮನೆ ನೀರು ನೀರು ನೀರಂದರೆ ಹೊಟ್ಟೆ ತುಂಬ್ತೈತಿ, ಕುಡಿಯಲ್ಲ, ಊಟ ಮಾಡಲ್ಲ. ತಿನ್ಸಜ್ಜಿ. ಹ್ಞೂ ಓಕೆ ಫ್ರೆಂಡ್ಸ್, ತುಂಬ ಟಯರ್ಡ್ ಆಗಿದೆ. ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ಲಾಟ್ಸ್.